ಚಿಕ್ಕಮಗಳೂರು ತಾಲೂಕು ಅಲ್ಲಂಪುರ ಗ್ರಾಮದಲ್ಲಿ ದಿನಾಂಕ 28.5.2025ರಂದು ಬಡ ರೈತ ಓಂಕಾರ ಮೂರ್ತಿಯವರಿಗೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದ್ದು, ಈ ಸಂಬಂಧ ದಿನಾಂಕ 12.6.2025ರಂದು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆದರೆ ತನಿಖೆ ನಡೆಸಬೇಕಾಗಿದ್ದ ಅಧಿಕಾರಿಗಳು ಈ ಪ್ರಕರಣವನ್ನು ಮುಚ್ಚಿ ಹಾಕಲು ಪ್ರಯತ್ನಿಸುತ್ತಿದ್ದಾರೆ. ಇದನ್ನು ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸುತ್ತದೆ ಎಂದು ದಲಿತ ಸಂಘಟನೆಗಳ ಒಕ್ಕೂಟದ ದಂಟರಮಕ್ಕಿ ಶ್ರೀನಿವಾಸ್ ಅವರು ಹೇಳಿದರು.
ಇವತ್ತಿನ ಪತ್ರಿಕಾಗೋಷ್ಠಿಯ ಪ್ರಾರಂಭದಲ್ಲಿ ಒಂದು ಮನವಿ, ಇದು ಯಾವುದೇ ವ್ಯಕ್ತಿ ಮತ್ತು ಯಾವುದೇ ಸಂಘಟನೆಯ ವಿರುದ್ಧ ಅಲ್ಲ. ವಿಷಯ ಹಳೆಯದಾದರೂ ಕೂಡ ಅದರಲ್ಲಿರೋ ಸತ್ಯವನ್ನ ಹೇಳ್ಕೋಬೇಕನ್ನೋ ಕಾರಣಕ್ಕಾಗಿ ಇವತ್ತಿನ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಕಳೆದ 28ನೇ ತಾರೀಕು ಈಗಾಗಲೇ ಅಲ್ಲಂಪುರ ಗ್ರಾಮದಲ್ಲಿ ಓಂಕಾರಮೂರ್ತಿಯವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಯಿತು. ಆ ಸಂಬಂಧ ಈಗಾಗಲೇ ತ್ವರಿತವಾಗಿ ನೀವು ಅದನ್ನ ತನಿಖೆ ಮಾಡಿ ತಪ್ಪಿತಸ್ಥರು ಯಾರೇ ಇರಲಿ ಅವರು, ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಕಳೆದ 28ನೇ ತಾರೀಕು ನಂತರ 5ನೇ ತಾರೀಕಿಂದ 5ನೇ 6 5ರ 5ನೇ ತಾರೀಕು 6ನೇ ತಿಂಗಳಿಂದ ನಾವು ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ತುಂಬ ಬೇಕು ಅಂತಾನೆ ವಿಳಂಬ ಮಾಡ್ತಾನೆ ಬಂದಿದ್ದಾರೆ. ನಾವು ಪ್ರತಿ ಸಾರಿ ಎಚ್ಚರಿಸಿದ್ರು ಕೂಡ ಅವರು ಅದನ್ನ ಯಾವುದೇ ರೀತಿ ತನಿಖೆಗೆ ತೀವ್ರಗೊಳಿಸ್ತಾನೆ ಅದರಲ್ಲಿರ್ತಕ್ಕಂಥ ಸತ್ಯನ ಆಚೆ ತೆಗೆದು ಯಾರು ನಿಜವಾದ ಅಪರಾಧಿಗಳಿದ್ದಾರೆ ಅವ್ರನ್ನ ಕಾನೂನು ಚೌಕಟ್ಟಿನ ಒಳಗೆ ಅವರಿಗೆ ಶಿಕ್ಷೆ ಆಗುವಂತೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ ಇಲ್ಲ. ಈ ಸಂಬಂಧ ನಾವು 23ನೇ ತಾರೀಕು ಇವತ್ತು ನಾವು ಹೋರಾಟವನ್ನು ಹಮ್ಮಿಕೋಬೇಕು, ಸರ್ಕಾರಕ್ಕೆ ಗಮನ ಸೆಳೀಬೇಕು, ಇದನ್ನು ತನಿಖೆ ಮಾಡಲೇಬೇಕು, ನಾವು ಇದನ್ನ ಮಾಡಬೇಕು ಅನ್ನೋ ಒತ್ತಾಯವನ್ನು ಹಾಕಬೇಕು ಸರ್ಕಾರಕ್ಕೆ ಅಂತ ಹೇಳಿ ದಲಿತ ಸಂಘಟನೆಗಳ ಒಕ್ಕೂಟ ಎಲ್ಲರೂ ನಾವು ಇವತ್ತು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಓಂಕಾರ ಮೂರ್ತಿಯ ಪ್ರಕರಣವನ್ನ ತ್ವರಿತವಾಗಿ ತನಿಖೆ ನಡೆಸಿ ತಪ್ಪಿತಸ್ಥ ಆರೋಪಿಗಳನ್ನ ಬಂಧಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಿ ಎಂದು ಹಲವು ಸಂಘಟನೆಗಳು ಮನವಿ ಮಾಡಲಾಗಿದೆ. ಆದರೆ ಈ ಪ್ರಕರಣವನ್ನ ದೌರ್ಜನ್ಯಕ್ಕೊಳಗಾದ ಮತ್ತು ನೊಂದವರ ಪರ ನಿಂತು ನ್ಯಾಯ ಸಿಗುವಂತೆ ಕಾರ್ಯನಿರ್ವಹಿಸಬೇಕಿದ್ದ ಪೊಲೀಸ್ ಅಧಿಕಾರಿಗಳು ಕಾಟಾಚಾರಕ್ಕೆ ತನಿಖೆ ನಡೆಸುತ್ತಿರುವುದು ಈ ಪ್ರಕರಣವನ್ನ ಮುಚ್ಚಿ ಹಾಕಲು ಪ್ರಯತ್ನಿಸುತ್ತಿರುವುದು ಕಂಡುಬರುತ್ತಿದೆ ಎಂದರು.
ಆದರೆ ದುರಂತ 22ನೇ ತಾರೀಕು ಭಾನುವಾರ ನಮ್ಮನ್ನ ಅಡಿಷನಲ್ SP ಅವರು ಕಚೇರಿಗೆ ಕರೀತಾರೆ. ಕಚೇರಿಗೆ ಕರೆದು 4 ಜನ ಕರೆದು ನೀವು ನೇರ ನೇರ ಅವರು ನಮಗೆ ನೀವು ಪ್ರತಿಭಟನೆಯನ್ನು ಮಾಡೋಂಗಿಲ್ಲ, ಯಾವುದೇ ಕಾರಣಕ್ಕೂ ನೀವು ಪ್ರತಿಭಟನೆ ಧರಣಿ ಕಾರ್ಯಕ್ರಮವನ್ನು ಮಾಡಿದ್ರೆ ನಿಮ್ಮ ಮೇಲೆ ಕೇಸನ್ನು ದಾಖಲಿಸ್ತೀವಿ ಅಂತೇಳಿ ನಮ್ಗೆ ನೇರವಾಗಿ ಹೇಳಿದ್ರು. ಸರ್, ಯಾಕೆ ಸರ್ ನೀವು ಹೋರಾಟ ಮಾಡೋದ್ರ ಬಗ್ಗೆ ನೀವು ಇಷ್ಟೊಂದು ಆಕ್ರೋಶವಾಗಿ ಮಾತಾಡ್ತೀರಿ? ನೀವು ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಪ್ರತಿಭಟನೆ ಮಾಡ್ತೀವಿ. ಈಗ ತನಿಖೆ ಹಂತದಲ್ಲಿ ನೀವು ಮಾಡಬೇಡಿ ಅಲ್ಲ, ಅದು ವಿಸ್ತಾರವಾಗಿ ಹೇಳಿ, ಎಲ್ಲಿದೆ ಆ ಥರ ಇದು ನಿಮ್ಮ ರೂಲ್ ಎಲ್ಲಿದೆ, ನಾವು ಹೋರಾಟ ಮಾಡಬಾರ್ದು ಅಂತ ಎಲ್ಲಿದೆ ಅಂತ ಹೇಳಿ ನಾವು ಕೇಳಿದಾಗ ಅವ್ರು ಎಷ್ಟೇ ನಾವು ಮನವಿ ಮಾಡ್ಕೊಂಡಾಗ ಅವ್ರು ನಮ್ಮ ಮೇಲೆ ಒಂದು ರೀತಿ ಬೇಸರವನ್ನು ವ್ಯಕ್ತಪಡಿಸ್ತಾ ಮಾಡಬಾರ್ದು ಅಂತ ಏರಿಕೆಯನ್ನ ನಮ್ಮ ಮೇಲೆ ಹಾಕಿದ್ದಾರೆ. ಈ ಕಾರಣಕ್ಕಾಗಿ ಇವತ್ತಿನ ಹೋರಾಟವನ್ನ ನಮ್ಮ ಚಳವಳಿಗಾರೆಲ್ಲ ನಾವು ಮಾಧ್ಯಮದ ಮುಖಾಂತರ ನಾವು ಅವರನ್ನು ಪ್ರಶ್ನಿಸೋಣ. ಇವತ್ತು ನಾಲ್ಕು ಗೋಡೆ ಮುಂದೆ ಅವರು ನಮಗೆ ಈ ರೀತಿ ಪ್ರಶ್ನೆ ಮಾಡಿ ಕಟ್ಟಾಕಿದ್ದಾರೆ. ಆದರೆ ಬಹಿರಂಗವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ನಾವು ಬಹಿರಂಗವಾಗಿ ನಾವು ಅವರನ್ನ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಹೋರಾಟ ನಿಲ್ಲೋದಿಲ್ಲ. ಒಂದಿಷ್ಟು ಸಮಯವನ್ನು ತಗೊಂಡು ನಾವು ಎಲ್ಲರೊಟ್ಟಿಗೆ ಚರ್ಚೆ ಮಾಡಿ ಹೋರಾಟವನ್ನ ಓಂಕಾರ ಮೂರ್ತಿ ಪರವಾಗಿ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಹೋರಾಟ ಮಾಡೋಣ ಅಂತೇಳಿ ತೀರ್ಮಾನ ತಗೊಂಡು ಇವತ್ತು ಪತ್ರಿಕಾಗೋಷ್ಠಿ ಬಂದಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.